ಕಾಣುವೆ ಮನಮೋಹನ ಕೃಷ್ಣಯ್ಯನ, ಕಾಣುವೆ ಮನಮೋಹನ ಕೃಷ್ಣಯ್ಯನ, ಕಾಣುವೆ ಮನಮೋಹನ Krishna. ಬೃಂದಾವನದೊಳು ಅಂದದಿ ನಲಿಯುವ, ಬೃಂದಾವನದೊಳು ಅಂದದಿ ನಲಿಯುವ ನಂದ ಗೋವಿಂದನ ನಟನ ವಿಹಾರಣ, ನಂದ ಗೋವಿಂದನ ನಟನ ವಿಹಾರಣ ಕಾಣುವೆ ಮನಮೋಹನ ಕೃಷ್ಣಯ್ಯನ, ಕಾಣುವೆ ಮನಮೋಹನ Krishna. ಮಾನವನಂತೆ ತೋರಿ ಈ ಧರೆಯೊಳು ಮಾಯ ಜಲವ ಬೀರಿ, ಮಾನವನಂತೆ ತೋರಿ ಈ ಧರೆಯೊಳು ಮಾಯ ಜಲವ ಬೀರಿ, ಮಾನಿನಿಯರ ಮನ ಮರಳುಗೊಳಿಸುವ, ಮಾನಿನಿಯರ ಮನ ಮರಳುಗೊಳಿಸುವ, ಮಾನಿನಿಯರ ಮನ ಮರುಳುಗೊಳಿಸುವ ಮಾನಿನಿಯರ ಮನ ಮರುಳುಗೊಳಿಸುವ ಮಾಧವನೋ ಮಧುಸೂದನನೋ ದೇವಾ, ಮಾಧವನೋ ಮಧುಸೂದನನೋ ದೇವಾ, ಕಾಣುವೆ ಮನಮೋಹನ ಕೃಷ್ಣಯ್ಯನ, ಕಾಣುವೆ ಮನಮೋಹನ ಕೃಷ್ಣಯ್ಯನ, ಕಾಣುವೆ ಮನಮೋಹನ ಪ್ರಿಯನ, ಕಾಣುವೆ ಮನಮೋಹನ Krishna.
ಆವ ರಾಘವ ಪಾಡುವೆ ಓ ಚೆಲುವೆ ನನ್ನೊಲವೇ ನೀನಿರಲು ನಾನಲಿವೆ. ಓ ಚೆಲುವೆ ನನ್ನೊಲವೇ ನೀನಿರಲು ನಾನಲಿವೆ. ಆವ ರಾಘವ ಪಾಡುವೆ ಓ ಚೆಲುವೆ.
ಸ್ವಾಮಿ.
ಅವ ರಾಘವ ಮಾಡಿ ಅವ ನಾಟ್ಯವ ಮಾಡಿ,
ಆಹಾ ಸ್ವಾಮಿ.
ಅವ ರಾಘವ ಮಾಡಿ ಅವ ನಾಟ್ಯವ ಮಾಡಿ, ಅವ ಭಾವದಿ ನೀನು ಕುಣಿಯುವೆ ಚತುರೆ.
ಆಹಾ.
ಅವ ಭಾವದಿ ಕೂಡಿ ನಲಿಯುವೆ ಚಲುವೆ. ಆವ ರಾಘವ ಪಾಡುವೆ ಓ ಚೆಲುವೆ. ಜಲ ಸನಲನ ಮಣಿ ಓ ಚತುರೇ Krishna ನ ಮನಗೆದ್ದ ನಯನ ಮನೋಹರಿ.
ಆಹಾ
ಹೌದು rukmini? ಫಲಹಂಸ ನಳನ ಮಣಿ ಓ ಚತುರೇ Krishna ನ ಮನಗೆದ್ದ ನಯನ ಮನೋಹರಿ.
ಆಹಾ
ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಸೌಂದರ್ಯ ರಾಣಿ ಬಾರೆ ಶೃಂಗಾರ ರಾಣಿ ಬಾರೆ. ಆವ ರಾಘವ ಪಾಡುವೆ ಓ ಚೆಲುವೆ.
ಸ್ವಾಮಿ.
ವನಲಿನ ಬೆಳಕಲ್ಲಿ ಅರಳಿದ ತಾರೆಗಳ,
ಆಹಾ, ನಿಜವೇ ಸ್ವಾಮಿ?
ವನಲಿನ ಬೆಳಕಲ್ಲಿ ಅರಳಿದ ತಾರೆಗಳ ಕುಣಿಸು ನೀನು ಬಾರೆ, ನಲಿಸು ನೀನು ಬಾರೆ,
ಸ್ವಾಮಿ
ಕುಣಿಸು ನೀನು ಬಾರೆ, ನೀ ನಲಿಸು ನೀನು ಬಾರೆ. ಆವ ರಾಘವ ಪಾಡುವೆ ಓ ಚೆಲುವೆ. ಸ ಸ ಸ ಸ ಸ ಸ ಸ ನಿ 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 the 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 ಗ ಗ ಗ ಗ ಗ ಗ ಗ. ಸ ಸ ಸ ಸ ಸ ಸ ಸ ನಿ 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 the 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 ಗ ಗ ಗ ಗ ಗ ಸ ಸ ಸ ನಿ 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 the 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 ಗ ಗ ಗ ಸ ಸ ಸ ನಿ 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 the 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 ಗ ಗ ಗ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ಗ ಮ ದ ನಿ ಸ ಗ ಮ ದ ನಿ ಸ ಗ ಗ ಗ ಗ ಗ ಗ ಮ ದ ನಿ ಗ ಗ ಗ ಗ ಗ ಗ ಮ ದ ನಿ ಗ ಗ ಗ ಗ.
ಸ್ವಾಮಿ.
ಆವ
ಆಹಾ
ರಾಘವ ಪಾಡುವೆ ಓ ಚೆಲುವೆ ನನ್ನೊಲವೇ ನೀನಿರಲು ನಾನಲಿವೆ.
ಆಹಾ
ಓ ಚೆಲುವೆ ನನ್ನೊಲವೇ ನೀನಿರಲು ನಾನಲಿವೆ. ಆವ ರಾಘವ ಪಾಡುವೆ ಓ ಚೆಲುವೆ.
ಸ್ವಾಮಿ ಸ್ವಾಮಿ, ವಿರಾಟ ನಗರದ ಪಾಂಡವರ ಸಮಾಚಾರವಾದರೆ ಏನು ಪ್ರಿಯ?
rukmini, rukmini, ಪಾಂಡವರು ಹನ್ನೆರಡು ವರ್ಷ ವನವಾಸ ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದರು.
ಸ್ವಾಮಿ, ಹ್ಮ್ ಹ್ಮ್
ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಪಾಂಡವರಿಗೆ ನ್ಯಾಯಸಮ್ಮತವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳುವ ಸಲುವಾಗಿ ಯುಧಿಷ್ಠಿರನು ತನ್ನ ಕುಲ ಪುರೋಹಿತರಾದ ಧೌಮ್ಯರೊಂದಿಗೆ ಸಂಧಿಯ ಸಂದೇಶವನ್ನು ಕಳಿಸಿದನು.
ಆಹಾ ಆಹಾ
ಆದರೆ ಆ ಮದೋನ್ಮತ್ತನಾದ ದುರ್ಯೋಧನ ಸಂಧಿಯನ್ನು ನಿರಾಕರಿಸಿಬಿಟ್ಟನು. ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ rukmini.
ಏನು ಸ್ವಾಮಿ, ಪುನಃ ಇದ್ದವೆ?
ಹೌದು rukmini,
ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳನ್ನು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮ ಶಯನದ ಮಲಗಿ ಅರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಸ್ವಾಮಿ.
ಈ ಲೋಕ ಸೇವೆಯ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕಳೆದು ಹೋದವು.
ಆಹಾ,
ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ಪ್ರಿಯತಮೆ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ ಸ್ವಾಮಿ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಏಳು, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ರಕ್ತ ಚಕ್ರದ ತೃಷೆಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾರು ದುಷ್ಕರ್ಮಿಗಳು ಜನ್ಮಿಸಿರುವರೋ ಅದರ ತೀಕ್ಷ್ಣಧಾರೆಗೆ ಆಹುತಿಯಾಗಲಿ ಸ್ವಾಮಿ.
rukmini, ಯುದ್ಧವೇನೋ ಒದಗಿ ಬಂದಿದೆ, ಆದರೆ ಈ ಯುದ್ಧದಲ್ಲಿ ನಾನು ನಿರಸ್ತ್ರನು.
ಸ್ವಾಮಿ, ಆಹಾ ಆಹಾ
ಆಯುಧಗಳನ್ನು ಹಿಡಿದು ರಣರಂಗದಲ್ಲಿ ಯಾರ ಪಕ್ಷವಾಗಿ ಹೋರಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು ಮನೋಹರೇ.
ಆಹಾ ಸ್ವಾಮಿ, ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲಕರವಾದ ಕಾರಣವೇ ದೊರೆತಂತಾಯಿತು. ವಾಸುದೇವ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಬಲ್ಲೆನು.
rukmini,
ಆದರಿದು ಪರಿಹಾಸ್ಯವಲ್ಲ ತಾನೆ?
ಇದು ಪರಿಹಾಸ್ಯವಲ್ಲ rukmini. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಈ ಲಲಿತ Krishna ನ ಮಧುರ ರೂಪವನ್ನು ಜನರೀಗ ನೋಡಿಯೇ ಇರುವರು.
ಆಹಾ
ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದಲೇ ಸದೆಬಡದ ಇವನ ಪ್ರಚಂಡ ಅಟ್ಟಹಾಸದಿಂದ ಈ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ Krishna ನನ್ನು ಜನರು ನೋಡಲಿರುವರು. ನಾನು ನಿರಸ್ತ್ರನು ನಿಜ, ಆದರೆ kurukshetra ಯುದ್ಧ ಸೂತ್ರವು ನನ್ನ ಕೈಯಲ್ಲಿ.
ಆಹಾ
ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯರನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವೆನು.
ಆಹಾ
ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವೆನು. rukmini kurukshetra ದ ರಕ್ತ ಪ್ರಳಯದಲ್ಲಿಯೂ ಸಹ ಈ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆ.
ಸ್ವಾಮಿ, ಆಹಾ ಸ್ವಾಮಿ. ಸಮರವು ಬೇಡವೋ ಏ ಮಾಧವ ದೇವಾ, ಸಮರವು ಬೇಡವೋ ಏ ಮಾಧವ, ದರೆಯೊಳು ಧರ್ಮವ ಉಳಿಸುತ್ತಿ ಸ್ವಾಮಿ. ಸ್ವಾಮಿ,
rukmini,
ದರೆಯೊಳು ಧರ್ಮವ ಉಳಿಸು ಸ್ವಾಮಿ, ದುಷ್ಟರ ಶಿಕ್ಷಕ ಶಿಷ್ಟರ ಪಾಲಕ. ಸ್ವಾಮಿ, ದುಷ್ಟರ ಶಿಕ್ಷಕ ಶಿಷ್ಟರ ಪಾಲಕ, ಸಮರವು ಬೇಡವೋ ಹೇ ಮಾಧವ ದೇವಾ, ಸಮರವು ಬೇಡವೋ ಹೇ ಮಾಧವ.
ಬಿಡು ಚಿಂತೆ ಪ್ರಿಯ rukmini, ಮನೋಮಣಿ ಬಿಡು ಚಿಂತೆ ಪ್ರಿಯ rukmini. rukmini,
ಸ್ವಾಮಿ,
ಧರೆಯೊಳು ಧರ್ಮವ ಉಳಿಸುವೆ ನಾನು. ಹೌದು rukmini, ಧರೆಯೊಳು ಧರ್ಮವ ಉಳಿಸುವೆ ನಾನು, ದುಷ್ಟರ ನಾಶ ಶಿಷ್ಟರ ರಕ್ಷಣೆ.
ನಿಜವಾಗಿಯೂ ಸ್ವಾಮಿ.
ಹೌದು rukmini, ದುಷ್ಟರ ನಾಶ ಶಿಷ್ಟರ ರಕ್ಷಣೆ, ಬಿಡು ಚಿಂತೆ ಪ್ರಿಯ rukmini, ಮನೋಮಣಿ ಬಿಡು ಚಿಂತೆ ಪ್ರಿಯ rukmini.
ಸಮರವು ಬೇಡವೋ ಏ ಮಾಧವ ದೇವಾ, ಸಮರವು ಬೇಡವೋ ಏ ಮಾಧವ, ಕರವ ಮುಗಿದು ಬೇಡುವೆ ಸ್ವಾಮಿ, ಕರವ ಮುಗಿದು ಬೇಡುವೆ ಸ್ವಾಮಿ, ಸಮರವು ಬೇಡವೋ ಏ ಮಾಧವ ದೇವಾ, ಸಮರವು ಬೇಡವೋ ಏ ಮಾಧವ. ಜಗದೊಳು ಸಮರವು ಭುವಿಯೊಳು ಸಮರವು ಧರೆಯೊಳು ಸಮರವು ಬೇಡವೋ ಏ ಮಾಧವ, ಏ ಮಾಧವ, ಏ ಮಾಧವ.
ನಾನು ನಾನೆಂದು ಮೆರವ ದುಷ್ಟರ, ಪ್ರಿಯ ನಾನು ನಾನೆಂದು ಮೆರವ ದುಷ್ಟರ ನಾಶವ ಮಾಡಿ ನ್ಯಾಯವ ಉಳಿಸುವೆ.
ಆಹಾ ಸ್ವಾಮಿ,
ಹೌದು rukmini, ನಾಶವ ಮಾಡಿ ನ್ಯಾಯವ ಉಳಿಸುವೆ. ಬಿಡು ಚಿಂತೆ ಪ್ರಿಯ rukmini, ಮನೋಮಣಿ ಬಿಡು ಚಿಂತೆ ಪ್ರಿಯ rukmini, ಪಮಗರಿಸ ಬಿಡು ಚಿಂತೆ, ಗಮದನಿಸ ಬಿಡು ಚಿಂತೆ, ಗರಿಸನಿಸ ಬಿಡು ಚಿಂತೆ ಪ್ರಿಯ rukmini.
ಆಹಾ ಸ್ವಾಮಿ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಪ್ರಿಯ?
rukmini, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಈ ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ ಹಾಗೂ ನಿರಂತರ ಪರಿಶ್ರಮದ ಸವಿಗನಸು ಕೂಡ.
ಆಹಾ
ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು.
ಆಹಾ
ಹಿಂಸಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆನು. ಆದರೂ ನನ್ನ ಉದ್ದೇಶ ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನೀಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶ ಧರ್ಮಜನ ಸಂಧಿಯನ್ನು ನಿರಾಕರಿಸಿ ಆ ನೀಚ ಶಕುನಿಯ ಸಲಹೆಯನ್ನು ಪಡೆದು ಯುದ್ಧದ ಸಲುವಾಗಿ ನನ್ನ ಸಹಾಯವನ್ನು ಬೇಡಲು ಬರುತ್ತಿರುವೆ. ಆ ಬಾವಾ ಬಾ.
Krishna.
ಅರ್ಜುನ, ಫಲ್ಗುಣ, ಪಾರ್ಥ, ಧನಂಜಯ, ಕಿರೀಟಿ, ಶ್ವೇತವಾಹನ, ನನ್ನ ಪ್ರಾಣಸಖ ಪಾರ್ಥ, ಆತನೂ ಸಹ ಬರುತ್ತಿರುವನು. ಬಾ ಮಿತ್ರ ಬಾ, ನಿನಗಾಗಿ ಕಾದಿರುವೆನು ಬಾ. ಆ rukmini, ನೀನಿನ್ನು ಹೊರಡು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು.
ಸ್ವಾಮಿ,
ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಈ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗಿದೆ.
ಆಹಾ ಸ್ವಾಮಿ, ಈ ಹಗಲಿನೊತ್ತಲ್ಲೂ ನಿಮಗೆ ನಿದ್ರೆ ಬರುವುದೇ?
ಅತಿ ಮಧುರ ನಿನ್ನ ಗಾನ,
ವೇಣುವಾದನ
ಅತಿ ಮಧುರ ನಿನ್ನ ಗಾನ. ಏನು ಕಾರಣ, ಏನು ಕಾರಣ, ನಮ್ಮ ಬಾಳು ನಂದನ ರಮ್ಯ ಜೀವನ, ನಮ್ಮ ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ. ನೀನೇ ನನ್ನ ಬಾಳಿನ ಭಾಗ್ಯ ದೇವತೆ,
ಆಹಾ ಸ್ವಾಮಿ,
ನೀನೇ ನನ್ನ ಬಾಳಿನ ಭಾಗ್ಯ ದೇವತೆ, ಮಧುರ ಗಾನದಿಂದ ಎನ್ನ ಚಿಂತೆ ಮರೆಸಿದೆ, ಮಧುರ ಗಾನದಿಂದ ಎನ್ನ ಚಿಂತೆ ಮರೆಸಿದೆ. ಆಹಾ, ಅತಿ ಮಧುರ ನಿನ್ನ ಗಾನ, ಅತಿ ಮಧುರ ನಿನ್ನ ಗಾನ, ಏನು ಕಾರಣ, ಏನು ಕಾರಣ, ನಮ್ಮ ಬಾಳು ನಂದನ ರಮ್ಯ ಜೀವನ, ನಮ್ಮ ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ.
ವೇಣುವಾದನ. ಸ್ವಾಮಿಯು ನಿದ್ರಿಸುತ್ತಿರುವರು. ಕ್ಷಣಕಾಲ ನಾನು ವಿಶ್ರಮಿಸುವೆನು.